9ನೇ ತರಗತಿ ಪ್ರಥಮ ಭಾಷೆ ಕನ್ನಡ. ಪದ್ಯ 3. ಚಕ್ರಗ್ರಹಣ. ಈ ಪದ್ಯದ ಸಾರಾಂಶ. ದೇವಿದಾಸ ಕೃತಿಕಾರರ ಪರಿಚಯ. ದೇವಿದಾಸ ಕವಿಯು ಉಡುಪಿಯಲ್ಲಿ ಜನಿಸಿದರು. ಕವಿಚರಿತಕಾರರು ಇವರ ಕಾಲ ಸುಮಾರು 1800 ಎಂದು ಊಹಿಸಿದ್ದಾರೆ. ಇವರು ದೇವಿಮಹಾತ್ಯೆ ಗಿರಿಜಾ ಕಲ್ಯಾಣ, ಚಿತ್ರಸೇನ ಕಾಳಗ, ದ್ರೌಪದಿ ಕಲ್ಯಾಣ ಮತ್ತು ಅಭಿಮನ್ಯು ಕಾಳಗ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಸಿದ್ಧ ಯಕ್ಷಗಾನ ವಿದ್ವಾಂಸ ಪ್ರಭಾಕರ ಜೋಶಿಯವರು ದೇವಿದಾಸನ ಕೃಷ್ಣ ಸಂಧಾನ ಪ್ರಸಂಗ ಮತ್ತು ಪ್ರಯೋಗ ಎಂಬ ಮೌಲಿಕವಾದ ಸಂಶೋಧನಾ ಪ್ರಬಂಧವನ್ನು ರಚಿಸಿದ್ದಾರೆ. ಪ್ರಸ್ತುತ ಕಾವ್ಯಭಾಗವನ್ನು ಯಕ್ಷಗಾನ ಪ್ರಸಂಗ ಪಠ್ಯ ಕೃಷ್ಣ ಸಂಧಾನ ಭೀಷ್ಮಪರ್ವ ದಿಂದ ಆಯ್ದುಕೊಳ್ಳಲಾಗಿದೆ. ಚಕ್ರಗ್ರಹಣವು ಮಹಾಭಾರತ ಯುದ್ಧದ ಮೂರನೆಯ ದಿನದ ವಿದ್ಯಮಾನಗಳನ್ನು ವರ್ಣಿಸುತ್ತದೆ. ದುರ್ಯೋಧನನು ಭೀಷ್ಮನನ್ನು ಸೇನಾಪತಿಯಾಗಿ ಪಟ್ಟಗಟ್ಟಿದ ಸಂದರ್ಭದಲ್ಲಿ ಭೀಷ್ಮನು "ಪೀಡಿಸುವೆ ಮುರಾರಿಯ ಸುದರ್ಶನವ" ಎಂದು ಶಪಥ ಮಾಡಿರುತ್ತಾನೆ. ಇದಕ್ಕೆ ಕಾರಣವೆಂದರೆ ಕೃಷ್ಣನು ಕುರುಕ್ಷೇತ್ರ ಯುದ್ಧದಲ್ಲಿ ತಾನು ಚಕ್ರವನ್ನು ಹಿಡಿಯುವದಿಲ್ಲ ಎಂದು ಪ್ರತಿಜ್ಞೆಯನ್ನು ಮಾಡಿರುತ್ತಾನೆ. ಸಂಜಯನು ಧೃತರಾಷ್ಟ್ರನಿಗೆ ಮೂರನೆಯ ದಿನದ ಯುದ್ಧದ ಕುರಿತು ವರ್ಣಿಸುತ್ತಾ ಈ ರೀತಿಯಾಗಿ ಹೇಳುತ್ತಾನೆ. ರಾಗ ಸೌರಾಷ್ಟ್ರ ತ್ರಿವುಡೆ ತಾಳ. ಅರಸ ಕೇಳೀ ತೆರದೊಳಿರೆ ಕಲಿ ನರನು ಮೂರನೆ ದಿನದಿ ಗಂಗಾತರಳಗಿದಿರಾಗುತ್ತ ಶರಯುಗ ಧರಿಸುತೆಂದ. ಪದ ವಿಂಗಡಣೆ: ಅರಸ ಕೇಳು, ನರನು ಅರ್ಜುನನು, ಮೂರನೇ ದಿನದಿ ಶರಯುಗ, ಬಾಣಗಳನ್ನು ಧರಿಸುತ, ತೆಗೆದುಕೊಂಡು ಎಂದ. ಈ ತೆರದೊಳು ತೆರನಾಗಿ ಇರೆ ಇತ್ತು, ಕಲಿ, ಶೂರ, ತರಳಗೆ, ಭೀಷರಿಗೆ ಇದಿರಾಗುತ್ತ. ಸಾರಾಂಶ: ಸಂಜಯನು ಧೃತರಾಷ್ಟ್ರನಿಗೆ ಮೂರನೆಯ ದಿನದ ಯುದ್ಧದ ಕುರಿತು ಅರಸ ಕೇಳು ಈ ತೆರನಾಗಿತ್ತು. ಶೂರನಾದ ಅರ್ಜುನನು ಮೂರನೇಯ ದಿನ ಭೀಷ್ಮರಿಗೆ ಎದುರಾಗಿ ಬಾಣಗಳನ್ನು ತೆಗೆದುಕೊಂಡು ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಹರಿಯೇ ಕೇಳೀ ದಿನದಿ ನಮ್ಮಯ ಹಿರಿಯರೊಳು ಸಂಗ್ರಾಮ ದೊರಕಿತು. ಸರಳಿನಿಂದೊಂದಿಸುವೆ ವೀರ್ಯವ ಪರಿಕಿಸೆನುತ. ಪದ ವಿಂಗಡಣೆ: ಹರಿಯೇ, ಕೃಷ್ಣ ಪರಮಾತ್ಮನೇ, ಕೇಳು. ಈ ದಿನ ನಮ್ಮಯ ಹಿರಿಯರೊಳು ಸಂಗ್ರಾಮ, ಯುದ್ಧ ದೊರಕಿತು. ಸರಳಿನಿಂದ ಬಾಣಗಳಿಂದ ವಂದಿಸುವೆ. ವೀರ್ಯವ ಪರಾಕ್ರಮವ ಪರಿಕಿಸು ಪರೀಕ್ಷಿಸು ಎನುತ ಎನ್ನುತ್ತಾನೆ. ಸಾರಾಂಶ: ಅರ್ಜುನನು ಕೃಷ್ಣನಿಗೆ ಕೃಷ್ಣ ಪರಮಾತ್ಮನೇ ಕೇಳು. ಈ ದಿನ ನಮ್ಮ ಹಿರಿಯರೊಡನೆ ಯುದ್ಧ ಮಾಡುವ ಸಂದರ್ಭ ದೊರಕಿದೆ.
ನಾನು ಅವರಿಗೆ ಬಾಣಗಳಿಂದ ವಂದಿಸುವೆ. ನನ್ನ ಪರಾಕ್ರಮವನ್ನು ಪರೀಕ್ಷಿಸು ಎನ್ನುತ್ತಾನೆ. ಎನುತ ಗಾಂಡೀವದಲಿ ಪಾರ್ಥನು ಶರವ ಸಂಧಾನಿಸುತ ಹಿರಿಯರ ಚರಣವಂದನೆಯೆನುತ ಬಿಡಲ ಶರಗಳೆರಡೂ ಬಂದು ಭೀಷ್ಮನ ಚರಣದೆಡೆಯಲಿ ವಂದನೆಯ ಗೆಯುತ್ತಾ ಬೀಳಲು. ಪದ ವಿಂಗಡಣೆ ಎನುತ ಗಾಂಡೀವದಲಿ ಪಾರ್ಥನು ಅರ್ಜುನನು ಶರವ ಸಂಧಾನಿಸುತ ಹಿರಿಯರ ಚರಣ ಪಾದ ವಂದನೆ ಎನುತ ಬಿಡಲು ಆ ಶರಗಳು ಬಾಣಗಳು ಎರಡು ಬಂದು ಭೀಷ್ಮನ ಚರಣದ ಎಡೆಯಲಿ ಪಾದಗಳಡಿಯಲ್ಲಿ ವಂದನೆಯ ಗೆಯುತ್ತ ಬೀಳಲು. ಸಾರಾಂಶ. ಎನುತ ಗಾಂಡೀವದಲಿ ಅರ್ಜುನನು ಬಿಲ್ಲಿಗೆ ಬಾಣವನ್ನು ಹೂಡಿ ಭೀಷ್ಮರ ಪಾದಗಳಿಗೆ ವಂದನೆ ಎನುತ ಬಾಣಗಳನ್ನು ಬಿಡಲು, ಆ ಬಾಣಗಳೆರಡೂ ಬಂದು ಭೀಷ್ಮರ ಪಾದಗಳಡಿಯಲ್ಲಿ ವಂದನೆಗೈಯುತ್ತ ಬೀಳುತ್ತವೆ. ರಾಗ ಕೇದಾರಗೌಳ ಝಂಪೆ ತಾಳ. ಕಂಡು ಗಂಗಾಜಾತನು ಹರುಷವನು ಗೊಂಡು ತರವೆಸೆಯೆ ನರನು ತಂಡತಂಡದ ಶರದಲಿ ಖಂಡಿಸುತ ಲಂದುಸಿರ್ದನು ನಗುತಲಿ. ಪದ ವಿಂಗಡಣೆ ಕಂಡು ಗಂಗಾಜಾತನು ಭೀಷ್ಮನು ಹರುಷವನು ಕೊಂಡು ಶರ ಬಾಣ ಎಸೆಯೆ ನರನು ಅರ್ಜುನನು ತಂಡತಂಡದ ಗುಂಪು ಗುಂಪಾಗಿ ಶರ ಬಾಣ ದಲ್ಲಿ ಖಂಡಿಸುತ ತುಂಡರಿಸುತ ಲಿ ಅಂದು ಉಸಿರ್ದನು ನಗುತಲಿ. ಸಾರಾಂಶ. ಹೀಗೆ ಬಂದು ಬಿದ್ದಂತಹ ಬಾಣಗಳನ್ನು ಕಂಡ ಭೀಷ್ಮರು ಹರುಷಗೊಳ್ಳುವರು. ನಂತರ ಅರ್ಜುನನು ಗುಂಪು ಗುಂಪಾಗಿ ಬಾಣಗಳನ್ನು ಬಿಡುವನು. ಭೀಷ್ಮರ ಬಾಣಗಳನ್ನು ತುಂಡರಿಸುತ್ತಿದ್ದನು. ಹೀಗೆ ಯುದ್ಧ ಮಾಡುತ್ತಾ ಭೀಷ್ಮರೊಂದಿಗೆ ನಗುತ್ತಾ. ರಾಗ ಶಂಕರಾಭರಣ ಮಟ್ಟೆ ತಾಳ. ತಂದೆಯಳಿದ ದಿವಸದಿಂದ ನಮ್ಮ ರಕ್ಷಿಸಿ, ಇಂದು ಕುರುನೃಪಗೆ ಸಹಾಯದಿಂದ ಗರ್ಜಿಸಿ ಒಂದು ಪಸುಳರೊಡನೆ ಕಾದುವುದು ವಿವೇಕವೇ, ಕಂದರುಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಪದ ವಿಂಗಡಣೆ. ತಂದೆ ಆಳಿದ ಕಳೆದುಕೊಂಡ ದಿವಸದಿಂದ ನಮ್ಮ ರಕ್ಷಿಸಿ. ಇಂದು ಕುರುನೃಪಗೆ ಕೌರವನಿಗೆ ಸಹಾಯದಿಂದ ಸಹಾಯ ಮಾಡಲು ಬಂದಿದ್ದೀರಾ. ಗರ್ಜಿಸಿ ಒಂದು ಪಸುಳರ ಚಿಕ್ಕಮಕ್ಕಳ ಒಡನೆ ಕಾದುವುದು ಹೋರಾಡುವುದು ವಿವೇಕವೇ, ಬುದ್ಧಿವಂತಿಕೆಯೇ, ಕಂದರು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ. ಸಾರಾಂಶ. ಅರ್ಜುನನು ಭೀಷ್ಮರಿಗೆ ತಂದೆಯನ್ನು ಕಳೆದುಕೊಂಡ ದಿನದಿಂದ ನಮ್ಮನ್ನು ರಕ್ಷಿಸಿ, ಇಂದು ಕೌರವನಿಗೆ ಸಹಾಯ ಮಾಡಲು ಬಂದಿದ್ದೀರಾ.
ಎಂದು ಗರ್ಜಿಸಿ. ಬಂದು ಚಿಕ್ಕಮಕ್ಕಳೊಡನೆ ಹೋರಾಡುವುದು ಬುದ್ಧಿವಂತಿಕೆಯೇ, ಸರಿಯೇ? ನಾವು ಕಂದರು. ಉಭಯ ಪಕ್ಷದಲ್ಲಿ ನಿಮಗೆ ಭೇದ ಮಾಡುವದು ಸರಿಯೇ? ಎನಲು, ಪೇಳ್ವ ಬಾಲಭಾಷೆಯಾಡಬೇಡವೋ ಎನಗೆ ನಿಮ್ಮೊಳೈದೆ ಹಿರಿದು ದಯವೋ ದುಗುಡವೋ, ಎನುವುದಬುಜನಾಭಬಲ್ಲನೇತಕಾ ನುಡಿ. ತ್ರಿನಯನಿತ್ತ ಶರವ ತೆಗೆದು ಎನ್ನ ಮೇಲ್ಹೋಡಿ. ಪದ ವಿಂಗಡಣೆ. ಎನಲು ಪೇಳ್ದ ಬಾಲಭಾಷೆ, ಸಣ್ಣ ಮಕ್ಕಳಂತೆ, ಆಡಬೇಡವೋ, ಮಾತನಾಡಬೇಡ, ಎನಗೆ ನಿಮ್ಮೊಳು ಐದೆ, ಐದು ಜನರಲ್ಲಿ, ಹಿರಿದು ದಯವೋ ದುಗುಡವೋ, ದುಃಖವಿದೆ, ಎನುವುದು ಅಬುಜನಾಭ, ಶ್ರೀಕೃಷ್ಣನು, ಬಲ್ಲನು ಏತಕೆ ಆ ನುಡಿ ತ್ರಿನಯನು, ಶಿವನು, ಇತ್ತ, ಕೊಟ್ಟ ಶರವ, ಬಾಣವನ್ನು, ತೆಗೆದು ಎನ್ನ ಮೇಲ್ ಹೊಡಿ, ಪ್ರಯೋಗಿಸು. ಸಾರಾಂಶ, ಆಗ ಭೀಷ್ಮರು ಸಣ್ಣ ಮಕ್ಕಳಂತೆ ಮಾತನಾಡಬೇಡ ನನಗೆ ನಿಮ್ಮ ಐದು ಜನರಲ್ಲಿ ದೊಡ್ಡದಾದ ದಯವಿದೆ, ದುಃಖವಿದೆ ಎನ್ನುವದನ್ನು ಶ್ರೀ ಕೃಷ್ಣನು ಬಲ್ಲನು. ಏಕೆ ಆ ರೀತಿಯಾದ ಮಾತುಗಳು ಬೇಡ ಶಿವನು ಕೊಟ್ಟ ಬಾಣವನ್ನು ತೆಗೆದು ನನ್ನ ಮೇಲೆ ಪ್ರಯೋಗಿಸು ಎನ್ನುತ್ತಾರೆ. ಎಂದು ಸಾಯಕಂಗಳೆಚ್ಚಡಭ್ರ ಮುಸಕಲು, ಇಂದ್ರಜಾತನದರ ತರಿದು ಮಗುಳೆ ಕವಿಸಲು, ಸ್ಯಂದನದ ಹಯಂಗಳೊದರಲಾಗ ಸೂತನು ನೊಂದು ಮೂರ್ಛೆಗೊಳಲು ಭೀಷ್ಮ ಬೆರಗುಬಟ್ಟನು. ಪದ ವಿಂಗಡಣೆ. ಎಂದು ಸಾಯಕ, ಬಾಣ, ಅಂಗಳ ಎಚ್ಚಡು, ಪ್ರಯೋಗಿಸಲು, ಅಭ್ರ, ಆಕಾಶ, ಮುಸಕಲು ಇಂದ್ರಜಾತನು, ಅರ್ಜುನನು, ಅದರ ತರಿದು, ತುಂಡರಿಸಿ, ಮಗುಳೆ, ಮರಳಿ, ಕವಿಸಲು, ಸುರಿಮಳೆ ಗೈಯಲು, ಸ್ಯಂದನದ, ರಥದ, ಹಯಂಗಳು, ಕುದುರೆಗಳು, ಒದರಲು ಆಗ ಸೂತನು, ಸಾರಥಿಯು, ನೊಂದು ಮೂರ್ಛೆಗೊಳಲು ಭೀಷ್ಮ ಬೆರಗು ಪಟ್ಟನು, ಆಶ್ಚರ್ಯಗೊಂಡನು. ಸಾರಾಂಶ, ಎಂದು ಹೇಳಿ ಭೀಷ್ಮನು ಬಾಣಗಳನ್ನು ಪ್ರಯೋಗಿಸಲು, ಅವು ಆಕಾಶವನ್ನು ಮುಸುಕುತ್ತವೆ. ಆಗ ಅರ್ಜುನನು ಅವುಗಳನ್ನು ತುಂಡರಿಸಿ ತಾನೂ ಮರಳಿ ಬಾಣಗಳ ಸುರಿಮಳೆ ಗೈಯಲು, ಭೀಷ್ಮನ ರಥದ ಕುದುರೆಗಳು ಒದ್ದಾಡಿ. ಸಾರಥಿಯು ನೊಂದು ಮೂರ್ಛೆಗೊಳಲು ಭೀಷ್ಮನು ಆಶ್ಚರ್ಯಗೊಂಡನು. ಭಳಿರೆ ಮುಝರೆ ಪಾರ್ಥ ಎನುತ ಸಕಲ ಶಸ್ತ್ರದಿ. ಹಳಚಲಪಜಯವು ಕಿರೀಟಿಗಾಗದಂದದಿ ನಳಿನನಾಭ ರಥವ ನಡೆಸುತ್ತಿರಲು ಭೀಷ್ಮನು ಬಳಲಿ ಹರಿಯ ಗೆಲುವೆನೆಂದು ಕ್ರೋಧಗೊಂಡನು. ಪದ ವಿಂಗಡಣೆ.
ಭಳಿರೆ ಮುಝರೆ, ಶಹಬ್ಬಾಶ, ಪಾರ್ಥ, ಅರ್ಜುನ, ಎನುತ ಸಕಲ ಶಸ್ತ್ರದಿ, ಶಸ್ತ್ರಾಸ್ತ್ರಗಳಿಂದ, ಹಳಚಲು, ಅಪ್ಪಳಿಸಲು, ಅಪಜಯವು ಕಿರೀಟಿಗೆ, ಅರ್ಜುನನಿಗೆ, ಆಗದು, ಆಗುವದಿಲ್ಲ, ಅಂದದಿ, ಏಕೆಂದರೆ, ನಳಿನನಾಭ, ಕೃಷ್ಣನು, ರಥವ ನಡೆಸುತ ಇರಲು ಭೀಷ್ಮನು ಬಳಲಿ ಹರಿಯ, ಕೃಷ್ಣನನ್ನು, ಗೆಲುವೆನು ಎಂದು ಕ್ರೋಧಗೊಂಡನು, ಕೋಪಗೊಂಡನು. ಸಾರಾಂಶ: ವ, ಶಹಬ್ಬಾಶ ಪಾರ್ಥ ಎನುತ ಸಕಲ ಶಸ್ತ್ರಾಸ್ತ್ರಗಳಿಂದ ಅಪ್ಪಳಿಸಿದರೂ ಅರ್ಜುನನಿಗೆ ಅಪಜಯ ಆಗುವದಿಲ್ಲ, ಏಕೆಂದರೆ ಕೃಷ್ಣನು ರಥವನ್ನು ನಡೆಸುತ್ತಿರಲು ಭೀಷ್ಮನು ಬಳಲಿ ಕೋಪಗೊಂಡು ಕೃಷ್ಣನನ್ನು ಗೆಲ್ಲಲೇಬೇಕೆಂದು ಭೀಷ್ಮನು ಕ್ರೋಧಗೊಂಡನು. ಪರಶುರಾಮದತ್ತ ಶರವ ತೆಗೆದು ಪೂಡಲು, ಉರಿಯನುಗುಳ್ವ ಶರವು ಹರಿಯ ಹಣೆಗೆ ನಾಂಟಲು, ಹೊರಳಿದುವು ತುರಗ ಹನುಮನಳುಕೆ ಸ್ಯಂದನ, ತಿರುಗಲಸುರಹರನ ನೊಸಲು ಬಿರಿದುದಾಕ್ಷಣ. ಪದ ವಿಂಗಡಣೆ. ಪರಶುರಾಮದತ್ತ, ಪರಶುರಾಮನಿಂದ ಪಡೆದ, ಶರವ, ಬಾಣವನ್ನು ತೆಗೆದು ಪೂಡಲು, ಪ್ರಯೋಗಿಸಲು, ಉರಿಯನು, ಬೆಂಕಿಯನ್ನು, ಸಂಕಲನ ಉಗುಳ್ವ, ಉಗುಳುವ, ಶರವು, ಬಾಣವು, ಹರಿಯ, ಕೃಷ್ಣನ, ಹಣೆಗೆ ನಾಂಟಲು ಪೊರಳಿದುವು, ಹೊರಳಿದವು, ತುರಗ, ಕುದುರೆ, ಹನುಮನು ಅಳುಕೆ, ಹೆದರಿದನು. ಸ್ಯಂದನ, ರಥವು, ತಿರುಗಲು ಬಿರಿದು, ಒಡೆದು, ಆ ಕ್ಷಣ ಅಸುರಹರನ, ಕೃಷ್ಣನ, ನೊಸಲು, ಹಣೆಯ. ಸಾರಾಂಶ. ಭೀಷ್ಮನು ಪರಶುರಾಮನಿಂದ ಪಡೆದ ಬಾಣವನ್ನು ಶ್ರೀಕೃಷ್ಣನ ಮೇಲೆ ಪ್ರಯೋಗಿಸುತ್ತಾನೆ. ಆ ಬಾಣವು ಬೆಂಕಿಯನ್ನು ಉಗುಳುತ್ತಾ ಕೃಷ್ಣನ ಹಣೆಗೆ ನಾಟುತ್ತದೆ. ಆಗ ರಥದ ಕುದುರೆಗಳು ಹೊರಳಿದವು, ಧ್ವಜದಲ್ಲಿದ್ದ ಹನುಮನು ಹೆದರಿದನು. ರಥವು ತಿರುಗಲು ಪ್ರಾರಂಭಿಸುತ್ತದೆ. ಆ ಕ್ಷಣದಲ್ಲಿ ಕೃಷ್ಣನ ಹಣೆಯು ಬಿರಿಯುತ್ತದೆ. ನೊಸಲೊಡೆದು ರಕ್ತ ಸೂಸಲು ದೃಗುದ್ವಯದಿ ಕಿಡಿ, ಮಸಗಲೌಡಗಿದು ಘನರೋಷದಿಂ ಕುರುಬಲವ ನಸಿಯೆರೆದು ಭೀಷ್ಮನ ವಿಭಾಡಿಸುವೆನೀರೇಳು ಜಗವೆರಸಿ ಶತಕೋಟಿಯ, ಬಿಸಜಪೀಠ ಮಹೇಶ ಶಕ್ರ ವೈವಸ್ವತರ್ ಮುಸುಕಿದರು ಬಿಡನೆಂದು ಗರ್ಜಿಸುತ ವಾಘೇಯಂ, ಬಿಸುಟು ಚಕ್ರವ ಕೊಂಡು ಧುಮ್ಮಿಕ್ಕಲಾಗ ಚತುರ್ದಶಭುವನ ತಲ್ಲಣಿಸಿತು. ಪದ ವಿಂಗಡಣೆ. ನೊಸಲು, ಹಣೆ, ಒಡೆದು ರಕ್ತ ಸೂಸಲು ದೃಗು, ಕಣ್ಣು, ದ್ವಯದಿ, ಎರಡು, ಕಿಡಿ, ಬೆಂಕಿ, ಮಸಗಲು, ಕಾರುತ್ತ, ಔಡಗಿದು, ತುಟಿ ಕಚ್ಚಿ, ಘನರೋಷದಿಂ ಕುರುಬಲವನು, ಕೌರವರ ಸೈನ್ಯವನ್ನು, ಅಸಿಯೆರೆದು, ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ, ಭೀಷ್ಮನ ವಿಭಾಡಿಸುವೆನು, ನಾಶಗೊಳಿಸುವೆನು, ಈರೇಳು ಜಗವೆರಸಿ, ಈ ಏಳು ಜಗತ್ತಿನ, ಶತಕೋಟಿಯ, ಶತಕೋಟಿ ಜನರು, ಬಿಸಜಪೀಠ, ಸೃಷ್ಟಿಕರ್ತ ಬ್ರಹ್ಮ ಮಹೇಶ, ಶಿವ, ಶಕ್ರ, ಇಂದ್ರ, ವೈವಸ್ವತರ್, ಯಮನ ಪರಿಜನರು, ಮುಸುಕಿದರು, ಸುತ್ತುವರಿದರು, ಬಿಡನು, ಬಿಡುವದಿಲ್ಲ, ಎಂದು ಗರ್ಜಿಸುತ ವಾಘೇಯಂ, ಕುದುರೆಯ ಕಡಿವಾಣ, ಬಿಸುಟು, ಎಸೆದು, ಚಕ್ರವ ಕೊಂಡು, ತೆಗೆದುಕೊಂಡು, ಧುಮ್ಮಿಕ್ಕಲು ಆಗ ಚತುರ್ದಶ, 14, ಭುವನ, ಲೋಕಗಳು ತಲ್ಲಣಿಸಿತು. ಸಾರಾಂಶ. ಆಗ ಕೃಷ್ಣನ ಹಣೆಯು ಒಡೆದು ರಕ್ತ ಹರಿಯಲು ಎರಡೂ ಕಣ್ಣುಗಳಲ್ಲಿ ಬೆಂಕಿ ಕಾರುತ್ತ, ತುಟಿ ಕಚ್ಚಿ, ರೋಷದಿಂದ ಕೌರವರ ಸೈನ್ಯವನ್ನು ಅರೆಯುವ ಕಲ್ಲಿನಲ್ಲಿ ಜಜ್ಜುವಂತೆ ಜಜ್ಜಿ ಭೀಷ್ಮನನ್ನು ನಾಶಗೊಳಿಸುತ್ತೇನೆ. ಈ ಏಳು ಜಗತ್ತಿನ ಶತಕೋಟಿ ಜನರನ್ನೂ ನಾಶಗೊಳಿಸುತ್ತೇನೆ. ಸೃಷ್ಟಿಕರ್ತ ಬ್ರಹ್ಮ, ಶಿವ, ಇಂದ್ರ, ಯಮನ ಪರಿಜನರು ಸುತ್ತುವರಿದರೂ ಬಿಡುವದಿಲ್ಲ, ಎಂದು ಗರ್ಜಿಸುತ್ತಾ ತಾನು ಹಿಡಿದಿರುವ ಕುದುರೆಯ ಕಡಿವಾಣವನ್ನು ಎಸೆದು. ಸುದರ್ಶನವ ಚಕ್ರವನ್ನು ತೆಗೆದುಕೊಂಡು ರಥದಿಂದ ಧುಮುಕಿದಾಗ 14 ಲೋಕಗಳೂ ತಲ್ಲಣಿಸಿದವು. ಭಾಮಿನಿ ಷಟ್ಪದಿ ಹರಿಯ ಖ್ಯಾತಿಯ ತಡೆವರಾರೆಂ ದೆರಡೂ ಬಲ ಬೆರಗಾಗಿ ಕಣ್ ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದಿಳಿದು ನಡೆತಂದು, ದುರಿತವನ ದಾವಾಗ್ನಿ ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನು, ತೆರಗಿ ಮಗುಳೆದ್ದಚ್ಯುತನ ಮೃದುಕರವ ಪಿಡಿದೆಂದ. ಪದ ವಿಂಗಡಣೆ. ಹರಿಯ ಖ್ಯಾತಿಯ ತಡೆವರು ಆರೆಂದು ಎರಡು ಬಲ ಬೆರಗಾಗಿ ಕಣ್ ಮುಚ್ಚಿರಲು ಭೀಷ್ಮನು ಬೆದರಿ ರಥದಿಂದ ಇಳಿದು ನಡೆತಂದು, ನಡೆಯುತ್ತ ಬಂದು, ದುರಿತವನ, ಕೋಪವೆಂಬ, ದಾವಾಗ್ನಿ, ಬೆಂಕಿ, ಲಕ್ಷ್ಮೀವರ ಮುಕುಂದ ಮುರಾರಿ ಜಯವೆನು, ಜಯವಾಗಲಿ, ತೆರಗಿ, ಆರಿಸಲು. ಮಗುಳೆ, ಮತ್ತೆ, ಎದ್ದು ಅಚ್ಯುತನ, ಕೃಷ್ಣನ, ಮೃದುಕರವ ಪಿಡಿದು ಎಂದ. ಸಾರಾಂಶ. ಕೃಷ್ಣನ ಕೋಪವನ್ನು ತಡೆಯುವವರು ಯಾರು? ಎಂದು ಎರಡು ಸೈನ್ಯ ಗಾಬರಿಯಾಗಿ ಕಣ್ಣು ಮುಚ್ಚಿರಲು ಭೀಷ್ಮನು ಹೆದರಿ ರಥದಿಂದ ಇಳಿದು ನಡೆಯುತ್ತಾ ಕೃಷ್ಣನ ಬಳಿಗೆ ಬರುತ್ತಾನೆ. ಅವನ ಕೋಪವೆಂಬ ಬೆಂಕಿಯನ್ನು ಆರಿಸಲು ಭೀಷ್ಮನು ಲಕ್ಷ್ಮೀಪತಿ, ಮುಕುಂದ. ಮುರಾರಿ ನಿನಗೆ ಜಯವಾಗಲಿ ಎನ್ನುತ್ತ ಕೃಷ್ಣನ ಪಾದಗಳಿಗೆ ನಮಸ್ಕರಿಸಿ ಅವನ ಮೃದುವಾದ ಕೈಯನ್ನು ಹಿಡಿದು ಈ ರೀತಿಯಾಗಿ ಹೇಳಿದ.
ರಾಗ ಮಧುಮಾಧವಿ ಏಕತಾಳ. ಶ್ರೀಮನೋಹರ ಸ್ವಾಮಿ ಪರಾಕು. ಪ್ರೇಮದೊಳೆನ್ನಯ ಮಾತ ಲಾಲಿಸಬೇಕು. ಪದ ವಿಂಗಡಣೆ. ಶ್ರೀಮನೋಹರ ಸ್ವಾಮಿ, ಕೃಷ್ಣ ಪರಮಾತ್ಮ, ಪರಾಕು, ಜಯವಾಗಲಿ, ಪ್ರೇಮದೊಳು ಎನ್ನಯ, ನನ್ನಯ, ಮಾತ ಲಾಲಿಸಬೇಕು, ಆಲಿಸಬೇಕು. ಸಾರಾಂಶ, ಶ್ರೀ ಕೃಷ್ಣ ಪರಮಾತ್ಮಗೆ ಜಯವಾಗಲಿ. ಪ್ರೀತಿಯಿಂದ ನನ್ನಯ ಮಾತುಗಳನ್ನು ಆಲಿಸಬೇಕು. ಎನ್ನಯ ಕಂಠವನಿರಿಯಲು ಚಕ್ರವ ಚಿನ್ಮಯ ಕೈಯಲಿ ಪಿಡಿದಿಹೆಯ, ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀಮನೋಹರ. ಪದ ವಿಂಗಡಣೆ. ಎನ್ನಯ, ನನ್ನಯ, ಕಂಠವನು, ಕುತ್ತಿಗೆಯನ್ನು, ಇರಿಯಲು, ಸೀಳಲು, ಚಕ್ರವ ಚಿನ್ಮಯ, ಕೃಷ್ಣನೇ, ಕೈಯಲ್ಲಿ ಪಿಡಿದಿಹೆಯ, ಹಿಡಿದಿರುವೆಯ, ಚೆನ್ನಾಯ್ತು ಸೇವಕ ಜಯವ ಪಾಲಿಸಿ, ನೀಡಿ, ಲೋಕವನ್ನು ರಕ್ಷಿಪ, ರಕ್ಷಿಸುವು, ದೇವ, ಪ್ರಭು, ಮಹಾನುಭಾವ ಶ್ರೀಮನೋಹರ. ಸಾರಾಂಶ, ನನ್ನಯ ಕುತ್ತಿಗೆಯನ್ನು ಸೀಳಲು ಚಕ್ರವನ್ನು ಕೈಯಲ್ಲಿ ಹಿಡಿದಿರುವೆಯ. ಒಳ್ಳೆಯದಾಯ್ತು ನಿನ್ನಯ ಸೇವಕ ನಾನು. ನೀನು ಜಯವನ್ನು ನೀಡಿ ಲೋಕವನ್ನು ರಕ್ಷಿಸುವ ಪ್ರಭುವೇ ಮಹಾನುಭಾವ ಶ್ರೀಕೃಷ್ಣನೇ ಎಂದನು. ಇಂದಿರೇಶನೇ ನಾನು ಇವರ ಜಗಳವನ್ನು ನಿಂದು ಈಕ್ಷಿಸಲಾರೆ ತಿಳಿದು ಕಣ್ಣಾರೆ, ಎಂದಾದರೀ ಕಾಯ ಎರವಿನೊಡವೆ ಜೀಯ, ಇಂದೇ ಪೋಗಲಿ ತೀರ್ಚು ಚಕ್ರವನೆಚ್ಚು, ಶ್ರೀಮನೋಹರ. ಪದ ವಿಂಗಡಣೆ. ಇಂದಿರೇಶನೇ, ನಾನು ಇವರ ಜಗಳವನ್ನು, ಯುದ್ಧವನ್ನು, ನಿಂದು ಈಕ್ಷಿಸಲಾರೆ, ವೀಕ್ಷಿಸಲಾರೆ, ತಿಳಿದು ಕಣ್ಣಾರೆ ಎಂದಾದರೂ, ಎಂದಿದ್ದರೂ, ಈ ಕಾಯ, ಈ ದೇಹ, ಎರವಿನೊಡವೆ, ಬಾಡಿಗೆಯ ವಸ್ತುವಾಗಿದೆ, ಜೀಯ, ಸ್ವಾಮಿ, ಇಂದೇ ಪೋಗಲಿ, ಹೋಗಲಿ, ತೀರ್ಚು, ತೀರಿಸಿ ಬಿಡು, ಚಕ್ರವನು. ಎಚ್ಚು, ಚಕ್ರದಿಂದ, ಶ್ರೀಮನೋಹರ. ಸಾರಾಂಶ, ಕೃಷ್ಣನೇ ನಾನು ಇವರ ಯುದ್ಧವನ್ನು ನಿಂತು ನನ್ನ ಕಣ್ಣಿನಿಂದ ವೀಕ್ಷಿಸಲಾರೆ ಎಂದಿದ್ದರೂ ದೇಹ ಬಾಡಿಗೆಯ ವಸ್ತುವಾಗಿದೆ. ಸ್ವಾಮಿ ಎಂದೋ ಹೋಗುವ ಜೀವ ಇಂದೇ ಹೋಗಲಿ, ನಿನ್ನ ಚಕ್ರದಿಂದ ನನ್ನನ್ನು ತೀರಿಸಿ ಬಿಡು ಶ್ರೀ ಕೃಷ್ಣ ಪರಮಾತ್ಮ. ಎನಗೆ ನಗೆಯೂ ಬಂತು ನಿನ್ನ ಕಂಡಿಂತು. ತೃಣವ ಮುರಿವುದಕ್ಕೆ ಕೊಡಲಿಯು ಬೇಕೆ ಘನವಾಯ್ತು ಚಕ್ರವ ಕಳುಹಿಸೆನ್ನಯ ರೋಮವನು ಕಡಿದರೆ ನಾನು ಶರಣನೇ ನಿನಗೆ ಶ್ರೀಮನೋಹರ. ಪದ ವಿಂಗಡಣೆ. ಎನಗೆ ನಗೆಯು ಬಂತು ನಿನ್ನ ಕಂಡು ಇಂತು ತೃಣವ, ಹುಲ್ಲು ಕಡ್ಡಿಯನ್ನು, ಮುರಿವುದಕ್ಕೆ ಕೊಡಲಿಯು ಬೇಕೆ ಘನವಾಯ್ತು, ಚೆನ್ನಾಯ್ತು, ಚಕ್ರವ ಕಳುಹಿಸು ಎನ್ನ, ನನ್ನ, ಯ ರೋಮವನು, ಕೂದಲನ್ನು, ಕಡಿದರೆ, ಕತ್ತರಿಸಿದರೆ, ನಾನು ಶರಣನೇ, ಶರಣಾಗುತ್ತೇನೆ, ನಿನಗೆ.
ಶ್ರೀ ಮನೋಹರ. ಸಾರಾಂಶ: ನಿನ್ನ ಕಂಡು ನನಗೆ ನಗೆಯೂ ಬರುತಿದೆ. ಏಕೆಂದರೆ ಹುಲ್ಲು ಕಡ್ಡಿಯನ್ನು ಮುರಿಯುವದಕ್ಕೆ ಕೊಡಲಿಯು ಬೇಕೆ? ಚೆನ್ನಾಯ್ತು. ನನ್ನನ್ನು ಕೊಲ್ಲಲು ಚಕ್ರವನ್ನು ಕಳುಹಿಸು, ಅದು ನನ್ನ ದೇಹದಲ್ಲಿನ ಒಂದು ಕೂದಲನ್ನು ಕತ್ತರಿಸಿದರೆ ನಾನು ನಿನಗೆ ಶರಣಾಗುತ್ತೇನೆ. ಭಾಮಿನಿ ಷಟ್ಪದಿ ಎನಲು ಕಿರುನಗೆಗೂಡಿ ಚಕ್ರವ ದನುಜದಲ್ಲಣ ಮುಚ್ಚಿ ವರಸ್ಯಂ ದನವನೇರಿ ಕಿರೀಟಿಗಭಯವನೀಯಲಚ್ಯುತನ ಹಣೆಯ ರಕುತವನೊರೆಸ ಪರಿರಣದಿ ಸಂದುದು ದಿವಸವೊಂಭತ್ತನೆಯ ನಿಶಿಯಲಿ ಭೀಷ್ಮನುರುಬೆಗೆ ಯಮಜ ಚಿಂತಿಸಿದ. ಪದ ವಿಂಗಡಣೆ. ಎನಲು ಕಿರುನಗೆಗೂಡಿ, ಮುಗುಳ್ನಗೆಯಿಂದ, ಚಕ್ರವ ದನುಜ ಸಂಕಲನ ತಲ್ಲಣ, ಕೃಷ್ಣನು, ಮುಚ್ಚಿ, ಕೆಳಗಿಳಿಸಿ, ವರಸ್ಯಂದನವನು, ರಥವನ್ನು, ಏರಿ ಕಿರೀಟಿಗೆ, ಅರ್ಜುನನಿಗೆ, ಅಭಯವನು ಈಯಲು ಅಚ್ಯುತನ, ಕೃಷ್ಣನ, ಹಣೆಯ ರಕುತವನು ಒರೆಸಲು ಈ ಪರಿ, ರೀತಿಯಾಗಿ, ರಣದಿ, ಯುದ್ಧ. ಸಂದುದು, ಮುಕ್ತಾಯವಾಯಿತು. ದಿವಸವೊಂಭತ್ತನೆಯ ಯಮಜ, ಧರ್ಮರಾಯ, ಚಿಂತಿಸಿದ. ನಿಶಿಯಲಿ ಭೀಷ್ಮನ ಉರುಬೆಗೆ, ಆರ್ಭಟದ, ಯಮಜ, ಧರ್ಮರಾಯ, ಚಿಂತಿಸಿದ. ಸಾರಾಂಶ: ಎಂದಾಗ ಕೃಷ್ಣನು ಮುಗುಳ್ನಗೆಯಿಂದ ಚಕ್ರವನ್ನು ಕೆಳಗಿಳಿಸಿ ರಥವನ್ನು ಏರಿದನು. ನಂತರ ಅರ್ಜುನನಿಗೆ ಕೃಷ್ಣನು ಅಭಯವನ್ನು ನೀಡುತ್ತಾನೆ. ನಂತರ ಅವರೆಲ್ಲರೂ ಕೃಷ್ಣನ ಹಣೆಯ ಮೇಲಿನ ರಕ್ತವನ್ನು ಒರೆಸುತ್ತಾರೆ. ಈ ರೀತಿಯಾಗಿ ಅಂದಿನ ಯುದ್ಧ ಮುಕ್ತಾಯವಾಯಿತು. ಸೂರ್ಯಾಸ್ತದ ನಂತರ ಧರ್ಮರಾಯನು ಭೀಷ್ಟನ ಹೋರಾಟದ ಕುರಿತು ಚಿಂತಿಸುತ್ತಾನೆ. ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.